ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ Greeshma. Welcome to Greeshma's YouTube channel.
ಇವತ್ತು ನಾನು ನಿಮ್ಮೆಲ್ಲರಿಗೂ ನಮ್ಮೂರಲ್ಲಿರುವಂಥ ಒಂದು ಸುಂದರವಾದ ಸ್ಥಳದ ಪರಿಚಯ ಮಾಡಿಸ್ತೀನಿ. ಈ ಪ್ಲೇಸ್ ನಮ್ಮ ಪುತ್ತೂರಿಂದ ಜಸ್ಟ್ ಫಿಫ್ಟೀನ್ ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಇದನ್ನು ಒಂದು ನೇಚರ್ಸ್ ವಂಡರ್ ಅಂತಾನೆ ಹೇಳ್ಬೋದು.
ಸುಸ್ವಾಗತ. ಇತಿಹಾಸ ಪ್ರಸಿದ್ಧ ದಕ್ಷಿಣ ಭಾರತ ಏಕೈಕ ಬಿಸಿಲಿನ ತಾಣ ಬೆಂದ್ರು ತೀರ್ಥ, ಶಿವಾಜಿ ಪ್ರಿನ್ಸ್. ಸೊ ಬನ್ನಿ ಒಳಗಡೆ ಹೋಗೋಣ. ಹೇಗಿದೆ ನಮ್ಮ ಬೆಂದ್ರು ತೀರ್ಥ ಅಂತ ನೀವೇ ನೋಡಿ. ನೋಡಿ, ಇದುವೇ ನಮ್ಮ ಬೆಂದ್ರು ತೀರ್ಥ, ದಕ್ಷಿಣ ಭಾರತದಲ್ಲಿರುವಂಥ ಒಂದೇ ಒಂದು ಬಿಸಿ ನೀರಿನ ಬುಗ್ಗೆ. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಅಲ್ಲಿ ಹೊಳೆಯಲ್ಲಿ ಹರಿತಿರುವ ನೀರಿನ ಕಲರ್ ನೋಡಿ, ಹಾಗೆ ಇಲ್ಲಿರುವ ನೀರು ನೋಡಿ.
ಈ ನೀರಿನಲ್ಲಿ ಸಲ್ಫರ್ ಇರೋ ಕಾರಣದಿಂದಾಗಿ ಈ ನೀರು ಯಾವಾಗಲೂ ಬಿಸಿಯಾಗೇ ಇರ್ತದೆ. ಹಾಗೆ ಎಷ್ಟೇ ಮಳೆ ಬಂದರೂ ಕೂಡ ಈ ನೀರು ಬಿಸಿಯಾಗೇ ಇರ್ತದೆ.
ಹಾಗೆ ಇಲ್ಲಿ ಶ್ರಾವಣ ಮಾಸ ಅಂದರೆ ತುಳುವಿನ ಸೋನಾ ತಿಂಗಳಿನಲ್ಲಿ ಬರುವಂಥ ತೀರ್ಥ ಮಾಸವೆಂದು ಇಲ್ಲಿ ತೀರ್ಥ ಸ್ನಾನ ನಡೀತದೆ. ಅವಾಗ ಸಾವಿರಾರು ಭಕ್ತರು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಹೊಸ ಮದುವೆಯಾದ ದಂಪತಿಗಳು ಇಲ್ಲಿ ಜೊತೆಯಾಗಿ ಬಂದು ಸ್ನಾನ ಮಾಡಿದರೆ ಪುಣ್ಯ ಬರ್ತದಂತ ಹೇಳ್ತಾರೆ. ಯಾರು ತುಂಬ ನೇಚರ್ನ ಇಷ್ಟಪಡ್ತಾರೆ ಅವರಿಗೆ ಈ ಪ್ಲೇಸ್ ಅಂತೂ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಇದು ಸೀರೆ ಹೊಳೆ. ಈ ಸೀರೆ ಹೊಳೆಯ ಪಕ್ಕದಲ್ಲೇ ನಮ್ಮ ಬೆಂದ್ರು ತೀರ್ಥ ಇರೋದು. ಇದನ್ನು ತ್ರಿವೇಣಿ ಸಂಗಮ ಅಂತಲೂ ಕರೀತಾರೆ. ಯಾಕಂತ ಹೇಳಿದರೆ ಮೂರು ಕಡೆಯ ನೀರು ಬಂದು ಇಲ್ಲಿ ಸೇರ್ತದೆ. ಚೆಲ್ಯಡ್ಕ, ಬೈಲಾಡಿ ಮತ್ತು ಬೆಟ್ಟಂಪಾಡಿ ನೀರು ಬಂದು ಇಲ್ಲಿ ಸೇರ್ತದೆ. ಹಾಗಾಗಿ ಇದನ್ನು ತ್ರಿವೇಣಿ ಸಂಗಮ ಕ್ಷೇತ್ರ ಅಂತ ಕರೀತಾರೆ. ಸೊ ತುಂಬ ಜೋರು ಮಳೆ ಬಂದರೆ ಇದೆಲ್ಲ ಮುಚ್ಚಿರುತ್ತೆ. ಆ ಕಡೆಯವರು ಆ ಕಡೆ, ಈ ಕಡೆಯವರು ಈ ಕಡೆ. ಒಂದು ಮೂರು ವರ್ಷವ ನಾಲ್ಕು ವರ್ಷಗಳ ಹಿಂದೆ ಇಲ್ಲಿ ಒಂದು ತೂಗು ಸೇತುವೆ ನಿರ್ಮಾಣ ಮಾಡಲಾಗಿದೆ. ನಾನು ಮುಂಚೆ ಊರಲ್ಲಿರಬೇಕಾದ್ರೆ ನನಗೆ ಏನಾದರೂ ಬೇಜಾರಾದಾಗ ಅಥವಾ ಏನೋ ಒಬ್ಬಳೇ ಇರಬೇಕು ಅಂತ ಅನಿಸಾಗ ಇಲ್ಲೇ ಬಂದು ಕೂತ್ಕೊಳ್ತಿದ್ದೆ. ಏನೋ ಮನಸ್ಸಿಗೆ ಸಮಾಧಾನ ಸಿಗ್ತಿತ್ತು ಇಲ್ಲಿ ಬಂದು ಕೂತ್ಕೊಂಡಾಗ. ಬಟ್ ಆದರೆ ಇವಾಗಂತೂ ಕೂತ್ಕೊಳ್ಳೋ ಸಿಚುವೇಶನಲ್ಲಿಲ್ಲ. ಈ ಕಟ್ಟಡನ ನೋಡಿ ಯಾವ ರೀತಿ ಇದೆ ಅಂತ. ಹಾಗೆ ಈ ಬೆಂದ್ರು ತೀರ್ಥಕ್ಕೆ ಮುಖ್ಯವಾಗಿ ಪೆಟ್ಟು ಹೊಡೆದದ್ದು ಇಲ್ಲಿ ಅಕ್ಕಪಕ್ಕದ ಬೋರ್ವೆಲ್ಲಿಂದ. ಇಲ್ಲಿ ಸುತ್ತಲೂ ಅಡಿಕೆ ಗಿಡ ಇರೋ ಕಾರಣ ಬೋರ್ವೆಲ್ನ ಅವಶ್ಯಕತೆ ಇದ್ದೇ ಇರುತ್ತದೆ. ಸೊ ಹಾಗಾಗಿ ಈ ಬೋರ್ವೆಲ್ನಿಂದಾಗಿ ಇಲ್ಲಿ ಇಲ್ಲಿಯ ನೀರು ಅಂದರೆ ಬೇಸಿಗೆ ಕಾಲದಲ್ಲಿ ಏನು ಅಂದರೆ ಏನೂ ಇರ್ತಾ ಇಲ್ಲ. ಇವಾಗ ಫುಲ್ ನೋಡಿ, ನಾನು ಇವಾಗ ಇಲ್ಲಿ ಫೋಟೋಸ್ ಹಾಕ್ತೀನಿ. ನಾನು ಬೇಸಿಗೆ ಟೈಮಲ್ಲಿ ಬಂದು ತೆಗೆದಂಥ ಫೋಟೋಸ್ನ ಇಲ್ಲಿ ಹಾಕ್ತೀನಿ ನೋಡಿ.
ಆದರೆ ಏನು ವಿಪರ್ಯಾಸ ಅಂದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಂತೂ ಯಾವುದೇ ಅಂದರೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಅವರಿಗೆ ನನ್ನ ಪ್ರಕಾರ ಅವರಿಗೊಂದು ಈ ಪ್ಲೇಸ್ ಇದೆಯಾ ಇಲ್ವೋ ಅನ್ನೋದು ಗೊತ್ತೋ ಗೊತ್ತಿಲ್ವಾ ಗೊತ್ತಿಲ್ಲ. ಅಂದರೆ ಉತ್ತರ ಭಾರತದಲ್ಲಿ ನಾವು ಇಂತಹ ಪ್ರದೇಶಗಳನ್ನು ನೋಡಬೇಕು ಅಂದರೆ ಅತ್ಯಂತ ಹೆಚ್ಚು ಜ್ವಾಲಾಮುಖಿ ಇರುವಂಥ ಪ್ರ ಕೊತ ಕೊತನೆ ಕುದಿಯುವಂತಹ ಬಿಸಿನೀರಿನ ಬುಗ್ಗೆಗಳನ್ನ ಕಾಣ್ಬೋದು. ಆದರೆ ಇದು ದಕ್ಷಿಣ ಭಾರತದಲ್ಲಿ ಬಹಳ ವಿರಳ ಅಂತಲೇ ಹೇಳ್ಬೋದು. ವಿರಳ ಏನು, ದಕ್ ಇಡೀ ದಕ್ಷಿಣ ಭಾರತದಲ್ಲಿರುವಂಥ ಏಕೈಕ ಬಿಸಿನೀರಿನ ಬುಗ್ಗೆ ಇದು. ಆದರೆ ಇದನ್ನು ಕೂಡ ಉಳಿಸಿಕೊಳ್ಳುವಲ್ಲಿ ನಾವು ಸೋಲ್ತಿದ್ದೇವೆ. ನನಗೆ ಬುದ್ಧಿ ಬಂದಾಗಿನಿಂದ ಯಾವ ರೀತಿ ಪ್ಲೇಸ್ನ ನೋಡ್ತಿದ್ದೇನೋ ಹಾಗೆ ಇದೆ, ಏನೂ ಇಂಪ್ರೂವ್ಮೆಂಟ್ ಇಲ್ಲ. ಹೇಳಬೇಕಂದ್ರೆ ಈಗ ನೋಡಿ, ಇದೆಲ್ಲ ಒಂಥರ ಪಾಳು ಬಿದ್ದು ಹೋಗಿದೆ. ಇದು ವಾಶ್ರೂಮ್, ಇಲ್ಲಿ ಇದೆರಡು ಡ್ರೆಸ್ಸಿಂಗ್ ರೂಮ್ ಅಂತ. ಇಲ್ಲಿ ತೀರ್ಥ ಮಹೋತ್ಸವದ್ದು ಸ್ನಾನ ಮಾಡಲಿಕ್ಕೆ ಇರ್ತದಲ್ಲ, ಆಮೇಲೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಳ್ಳುವಂತಹ ಡ್ರೆಸ್ಸಿಂಗ್ ರೂಮ್ಸ್ ಇದು. ಮುಂಚೆಲ್ಲ ತುಂಬ ಟೂರಿಸ್ಟ್ ಬರ್ತಿದ್ರು. ನಾವು ಚಿಕ್ಕ ಸ್ಕೂಲಿಗೆಲ್ಲ ಹೋಗ್ತಿರ್ಬೇಕಾದ್ರೆ ತುಂಬ ಜನ ಬಂದು ಯಾವ ರೂಟ್ ಎಲ್ಲ ಕೇಳ್ ಕೇಳೋರು. ಇವಾಗಂತೂ ಇಲ್ಲಿ ಬಂದು ಹೋದ್ಮೇಲೆ ಅವರು ರೇಟಿಂಗ್ಸ್ ಕೊಡ್ತಾರೆ, ಇಲ್ಲಿ ಏನಿಲ್ಲ, ಫೋಟೋಸ್ ಅಪ್ಲೋಡ್ ಮಾಡ್ತಾರೆ, ಇಲ್ಲಿ ಬಂದು ನೋಡೋಕ್ಕೆ ಖಾಲಿ ಬಂಡೆ ಇದೆ ಅಂತ. ಸೊ ಹಾಗಾಗಿ ಇವಾಗಂತೂ ಟೂರಿಸ್ಟ್ ಪ್ಲೇಸ್ ಬರೋದೇ ಕಮ್ಮಿ, ಬರೋದೇನು ಬರ್ತಾನೆ ಇಲ್ಲ ಯಾರು.
ಇಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ ಅಲ್ಲ, ಇದು ನಮ್ಮ ಬೆಂದ್ರು ತೀರ್ಥಕ್ಕೆ ಸಂಬಂಧಪಟ್ಟದೆ. ಆದ್ರೆ ಇದುವರೆಗೂ ಇದನ್ನು ಅಫಿಷಿಯಲ್ ಆಗಿ ಓಪನ್ ಮಾಡಿಲ್ಲ. ಆಲ್ಮೋಸ್ಟ್ ಏಟ್ ನೈನ್ ಇಯರ್ಸ್ ಆಯ್ತು ಅನ್ಸುತ್ತೆ ಈ ಬಿಲ್ಡಿಂಗ್ ಆಗಿ, ಆದ್ರೂ ಇನ್ನೂ ಉದ್ಘಾಟನೆಯನ್ನೇ ಮಾಡಿಲ್ಲ. ಸುಮ್ಮನೆ ಏನೋ ಸ್ಯಾಂಕ್ಷನ್ ಆಯ್ತು ಅಂತ ಹೇಳಿ ಮಾಡಿ ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಇದೇ ಈ ಅಮೌಂಟ್, ಇದಕ್ಕೆ ಹಾಕುವಂತ ಅಮೌಂಟ್ ಅನ್ನ ಇಲ್ಲೇ ಮುಂಚೆ ಇದ್ದಂತ ಹಳೆ ಕಟ್ಟಡಕ್ಕೆ ಹಾಕ್ಬೋದಿತ್ತಲ್ಲ, ಅದನ್ನೇ ಸರಿಪಡಿಸ್ಬೋದಿತ್ತಲ್ವಾ ಅಂತ ಸುಮ್ಮನೆ ಏನೋ ಒಂಥರ ಕಾಟಾಚಾರಕ್ಕೆ ಮಾಡಿಬಿಟ್ಟಾಗಿದೆ ಇದು.
ನಾನು ಕೇಳಿರೋ ಪ್ರಕಾರ ಇದೊಂಥರ ಪುಣ್ಯಕ್ಷೇತ್ರ. ಸೊ ಹಾಗಾಗಿ ಇಲ್ಲಿ ಟಾಯ್ಲೆಟ್ ಇರಬಾರ್ದು, ಇದನ್ನು ತೆಗಿಬೇಕು ಅಂತ ಬಂದಿದೆ. ಸೊ ಹಾಗಾಗಿ ಈ ಕಟ್ಟಡ ನಿರ್ಮಾಣ ಮಾಡಿ ಇಲ್ಲಿ ಟಾಯ್ಲೆಟ್ ಮಾಡಿದ್ದಾರೆ. ಬಟ್ ಮಾಡಿ ಕೂಡ ವೇಸ್ಟ್, because ಇಲ್ಲಿ ಯಾರು ನೋಡಿಕೊಳ್ಳಿಕ್ಕಿಲ್ಲ. ನಮಗೇನಾದರೂ ಹೋಗಬೇಕು ಅಂತ ಅನಿಸಿದ್ರು ನಾವು ಇಲ್ಲಿ ಈ ಕಟ್ಟಡಕ್ಕೆ ಬೀಗ ಹಾಕಿದೆ. ಹಾಗೆ ಇಲ್ಲಿ ಒಂದು ಬಹಳ ವಿಶೇಷ ಅಂತ ಹೇಳಿದರೆ, ಇದು ಈ ಬೆಂದ್ರು ತೀರ್ಥದ ಎದುರಲ್ಲೇ ಒಂದು ಪಳ್ಳಿ ತಡ್ಕ ಇದೆ, ಅಂದರೆ ದರ್ಗಾ. ಸೊ ಹಾಗಾಗಿ ಇದು ಇಲ್ಲಿ ಬೆಂದ್ರು ತೀರ್ಥ ಹಾಗೆ ಇಲ್ಲಿ ದರ್ಗಾ, ಇದೊಂಥರ ಸರ್ವಧರ್ಮ ಸಮನ್ವಯದ ಪ್ರತೀಕವಾಗಿದೆ. ನೀವೇನಾದರೂ ಫ್ರೆಂಡ್ಸ್ ಜೊತೆ ಈ ವೀಕೆಂಡ್ ಎಲ್ಲಪ್ಪ ಹೋಗೋದು ಅಂತ ಶಾರ್ಟ್ ಟ್ರಿಪ್ ಬಗ್ಗೆ ಯೋಚನೆ ಮಾಡ್ತಿದ್ರೆ please do visit this Bendru Theertha. So let's explore and preserve it. ಹಾಗೆ ಇಲ್ಲಿ ಬರೋ ರೋಡ್ನ ನೋಡಿದ್ರಲ್ಲ, ಆ ಕಡೆ ಈ ಕಡೆ ಮರದಿಂದ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನೀವು ಬರ್ತಾ ಇರಬೇಕಾದ್ರೆ ಇಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ನೇಚರ್ ಸಿಗುತ್ತೆ, ಗದ್ದೆ, ತೆಂಗಿನ ತೋಟ ಎಲ್ಲಾನು. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗ್ಬೋದು. ನೋಡಿದ್ರಲ್ಲ ಇವತ್ತಿನ ಲಾಗ್. ಈ ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thanks for watching. Bye.